ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಮ್ಮ ಗಾರ್ಡನ್ನಲ್ಲಿ ಸ್ವಲ್ಪ ಸ್ವಲ್ಪ ಸೊಪ್ಪುಗಳಿವೆ. ಅದು ಯಾವುದ್ಯಾವುದು ಇದೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಬನ್ನಿ, ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಫಸ್ಟ್ ಟೈಮ್ ವಿಡಿಯೋ ನೋಡ್ತಾಯಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇವತ್ತು ನಾನು ನಮ್ಮ ಗಾರ್ಡನ್ನಲ್ಲಿ ಸ್ವಲ್ಪ ಸೊಪ್ಪುಗಳನ್ನ ನಾನೇ ಹಾಕ್ಕೊಂಡಿದ್ದೆ. ಸೊ ಕೆಲವು ಸೊಪ್ಪುಗಳು ಆವಾಗ ಅವೇ ಹುಟ್ಟಿರುವಂಥ ಸೊಪ್ಪುಗಳು ಇದ್ದಾವೆ. ಅವು ಯಾವ ಯಾವುದು ಅಂತಂದರೆ, ಒಂದು ಒಣಗನೆ ಸೊಪ್ಪಿದು, ಅದೇ ತಾನಾಗೆ ಹುಟ್ಟಿರುವಂತಹ ಇದು. ನಾನು ಇದನ್ನು ಹಾಗೆ ಬಿಟ್ಕೊಂಡಿದ್ದೀನಿ ಗಾರ್ಡನ್ನಲ್ಲಿ. ಕ್ಲೀನ್ ಮಾಡ್ಬೇಕಾದ್ರೆ ಸತ್ತೆ ಜೊತೆ ಅದು ಹುಟ್ಟಿತ್ತು. ಅದನ್ನು ಒಂದೊಂದು ಕಡ್ಡಿ ಹಾಗೆ ಬಿಟ್ಟಿದೆ. ಈಗೆಲ್ಲ ಸ್ವಲ್ಪ ದೊಡ್ಡದಾಗಿದೆ. ಅದು ಯಾವ್ಯಾವ ರೀತಿ ಬಂದಿದೆ ಅನ್ನೋದನ್ನ ನಾನು ತೋರಿಸ್ತೀನಿ. ಮತ್ತು ಇವತ್ತು ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ನಾನು. ಸಾಂಬಾರಿಗೆ ಯಾವುದು ಸೊಪ್ಪು ಇರಲಿಲ್ಲ, ಅದಕ್ಕೆ ಈ ಸೊಪ್ಪನ್ನ ನಾನು ಇವತ್ತು ಕಿತ್ಕೊಳ್ತಾ ಇದ್ದೀನಿ. ಇದು ನನಗೆ ಮನೆಗಾಗುವಷ್ಟು ಸೊಪ್ಪು ಇವತ್ತು ಸಿಗ್ತಾಯಿದೆ. ಅರ್ಧಾಗಿ ಚೆನ್ನಾಗಿ ಬಂದೈತೆ. ಮತ್ತು ಮಳೆ ಹುಯ್ದಿದೆಯಲ್ಲ, ಅದಕ್ಕೆ ಎಷ್ಟು ಚೆನ್ನಾಗಿ ಫ್ರೆಶ್ಶಾಗಿ ಕಾಣಿಸ್ತಿದೆ ಅಂದರೆ ಸೊಪ್ಪು ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇವತ್ತು ನನಗೆ ಒಂದು ಟೈಮ್ ಸಾಂಬಾರು ಈ ಸೊಪ್ಪು ಸಿಗ್ತಾಯಿದೆ. ಇದು ಒಣಗನೆ ಸೊಪ್ಪು ಅಂತ ಅಂದರೆ ತುಂಬ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಏಕೆಂದರೆ ಇದು ಕಣ್ಣಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇದನ್ನು ನಾವು ಒಂದು ವಾರಕ್ಕೆ ಒಂದು ಸಲನಾದರೂ ತಿಂದರೆ ನಮಗೆ ತುಂಬ ಆರೋಗ್ಯ, ನಾವು ತುಂಬ ಆರೋಗ್ಯವಾಗಿರ್ತೀವಿ. ಈ ಥರ ಸೊಪ್ಪುಗಳು ಸಿಗೋದೇ ತುಂಬಾ ಕಡಿಮೆ ಇವಾಗ. ಏಕೆಂದರೆ ಅವಾಗೆಲ್ಲ ನಾವು ನಮ್ಮ ಹಳ್ಳಿಗಳ ಸೈಡಲ್ಲೆಲ್ಲ ಕೆರೆಗಳ ಹತ್ರ ಎಲ್ಲ ಸಿಗ್ತಾಯಿತ್ತು ಅಂದ್ಬಿಟ್ಟು ಕಿತ್ಕೊಂಬರ್ತಾಯಿದ್ರು. ಇವಾಗ ಯಾರೂ ಇದನ್ನು ಹಾಕ್ಕೊಂಡಿಲ್ಲ. ಇದು ಆದಾಗ ಅದೇ ಹುಟ್ಟಿರೋದ್ರಿಂದ ನಾನು ಬಿಟ್ಕೊಂಡಿದ್ದೆ ನಮ್ಮ ಗಾರ್ಡನ್ನಲ್ಲಿ ಸ್ವಲ್ಪ ಸೊಪ್ಪು ಹಾಗೆ ಸಿಕ್ಕಿದೆ. ಅದ್ರ ಜೊತೆಗೆ ಸ್ವಲ್ಪ ಅರವೆ ಸೊಪ್ಪು ಇದೆ ನಮ್ಮ ಗಾರ್ಡನ್ನಲ್ಲಿ, ಅದನ್ನು ಸ್ವಲ್ಪ ನಾನು ಕಿತ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಸೊಪ್ಪು ಸ್ವಲ್ಪ ಕಮ್ಮಿ ಇದೆ, ಸಾಕಾಗಲ್ಲ ಅಂದ್ಬಿಟ್ಟು ಇದನ್ನು ಸ್ವಲ್ಪ ಮಿಕ್ಸಲ್ಲಿ ಹಾಕಿ ಮಾಡೋಣ ಅಂದ್ಬಿಟ್ಟು ಈ ಥರ ಸೊಪ್ಪನ್ನ ನಾನು ಕಿತ್ಕೊಳ್ತಾ ಇದ್ದೀನಿ. ನೋಡಿ, ಇದನ್ನು ಇಲ್ಲಿ ಹಾಕಿರೋ ಸೊಪ್ಪಿದು, ಇದ್ರ ಪಕ್ಕನೂ ಇನ್ನೂ ಸ್ವಲ್ಪ ಕೀರೆ ಸೊಪ್ಪು ಇದೆ. ಅದನ್ನೆಲ್ಲ ನಾನು ಆಲ್ರೆಡಿ ಹಾರ್ವೆಸ್ಟ್ ಮಾಡ್ಕೊಬಿಟ್ಟಿದ್ದೆ. ಇನ್ನು ಇವಾಗೆಲ್ಲ ಚಿಗುರೊಡಿತಾ ಇದೆ. ಅದ್ರ ಪಕ್ಕನೇ ನಾನು ಸ್ವಲ್ಪ ಸೇವಂತಿಗೆ ಸಸಿಗಳು ಹಾಕಿದ್ನಲ್ಲ, ಅದ್ರ ಜೊತೆ ಇದು ಇದೆ. ನೋಡಿ, ಇಷ್ಟು ಸೊಪ್ಪನ್ನು ನಾನು ಇವಾಗ ಕಿತ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಸೊಪ್ಪು ಬೆಳಗ್ಗೆ ತಿಂಡಿಗೆ ಬೇಕಲ್ಲ, ಅದಕ್ಕೆ ಮೆಂತ್ಯ ಸೊಪ್ಪು ಸ್ವಲ್ಪ ಇತ್ತು, ಅದನ್ನು ಕೂಡ ನಾನು ಇವಾಗ ಕಿತ್ಕೊಳ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ಒಳ್ಳೇದಲ್ವ, ನಾವೇ ಬೆಳ್ಕೊಂಡು ತಿನ್ನೋದ್ರಿಂದ ಆರೋಗ್ಯ ತುಂಬಾ, ನಾವು ಆರೋಗ್ಯವಾಗಿರ್ತೀವಿ. ಅದಕ್ಕೋಸ್ಕರ ನಾನು ಎಲ್ಲ ಸೊಪ್ಪುಗಳನ್ನು ಮನೆ ಹತ್ರನೇ ನಾನು ಹಾಕ್ಕೊಂಡಿದ್ದೀನಿ. ಇವತ್ತೆಲ್ಲ ಹಾರ್ವೆಸ್ಟು ಬಂದಿದೆಯಲ್ಲ, ಅದನ್ನು ಕೇಳ್ತಾಯಿದ್ದೀನಿ. ನೋಡಿ, ಅದು ಖಾಲಿ ಆಗೋಷ್ಟ್ರಲ್ಲಿ ನನಗೆ ಇನ್ನೊಂದು ಸೈಡ್ ಬರಬೇಕು. ಆ ಥರ ನಾನು ಎಲ್ಲ ತಾವು ಇದೇ ಥರ ನಾನು ಮಾಡ್ಕೊಂಡಿರೋದು. ಯಾವುದೇ ಒಂದು ಸೊಪ್ಪು ಚೆಲ್ಲಿದ್ರೂ ಅದು ಪಕ್ಕದಲ್ಲಿ ಇನ್ನೊಂದು ಬರ್ತಾ ಇರಬೇಕು. ಆ ರೀತಿ ನಾನು ಸೊಪ್ಪುಗಳನ್ನ ನಾನು ಮನೆ ಹತ್ರ ಬೆಳ್ಕೊಳ್ತಾ ಇರೋದು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಬೆಳ್ಕೊಂಡಿದ್ದೀನಿ ನಾನು. ಕೊತ್ತಂಬರಿ ಸೊಪ್ಪಂತೂ ತುಂಬ ಚೆನ್ನಾಗಿ ಬಂದಿದೆ. ಈಗ ಎರಡು ಸೊಪ್ಪು ಕಿತ್ಕೊಂಡಿದ್ದೀನಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಅದನ್ನು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ತುಂಬ ಡೈಲಿ ನಾಷ್ಟ ಮಾಡಬೇಕು, ತಿಂಡಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಆಗಿರ್ಬೋದು, ಮಧ್ಯಾಹ್ನ ಊಟಕ್ಕಾಗಿರ್ಬೋದು, ಕೊತ್ತಂಬರಿ ಸೊಪ್ಪು ಬೇಕೇ ಬೇಕಾಗುತ್ತೆ. ಏನು ನಾವು ಯಾವುದೇ ಒಂದು ಅಡುಗೆ ಮಾಡಬೇಕು ಅಂದ್ರೂ ಅದಕ್ಕೆ ಡೈಲಿ ನಾವು ಅಂಗಡೀಲಿ ತೊಗೊಂಬಂದು ಮಾಡೋದ್ರ ಬದಲು ಈ ಥರ ಪಾಟ್ಗಳಲ್ಲಾದರೂ ಆಗಿರ್ಬೋದು, ಗಾರ್ಡನ್ನಲ್ಲಿ ಕೆಲ್ ಆದರೂ ಹಾಕ್ಕೊಂಡ್ರೆ ಈ ಥರ ಚೆನ್ನಾಗಿ ಬಂದಿರುತ್ತೆ. ನಾವು ಹೊರಗಡೆ ಹೋಗಿ ತೊಗೊಂಬರೋದ್ರ ಬದಲು ಈ ಥರ ಹಾಕ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕೊತ್ತಂಬರಿ ಸೊಪ್ಪು. ನನಗೆ ಡೈಲಿ ಸಾಂಬಾರಿಗಾಗಿರ್ಬೋದು, ಬೆಳಗ್ಗೆ ಹೊತ್ತು ತಿಂಡಿಗಾಗಿರ್ಬೋದು, ನಾನು ಇಲ್ಲೇ ಡೈಲಿ ಕಿತ್ಕೊಳ್ಳೋದು. ಅಲ್ಲೇ ಕಿತ್ತು ಅಲ್ಲೇ ಮಾಡೋದ್ರಿಂದ ತುಂಬ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಯಾವ ಸೊಪ್ಪನ್ನು ಕೂಡ ದುಡ್ಡು ಕೊಟ್ಟು ಕೊಂಡೋದಿಲ್ಲ. ಎಲ್ಲ ಸೊಪ್ಪನ್ನು ನನ್ನ ಗಾರ್ಡನಲ್ಲಿ ಜಾಗ ಖಾಲಿ ಇರೋದ್ರಿಂದ ಈ ರೀತಿ ನಾನು ಬೆಳ್ಕೊಳ್ತೀನಿ. ಅದು ಹೂವಿನ ಸಸಿಗಳು ಬೆಳಿಬೇಕು, ಅದ್ರ ಮಧ್ಯದಲ್ಲಿ ತರಕಾರಿ ಸೊಪ್ಪುಗಳು ಬೆಳಿಬೇಕು. ಆ ರೀತಿ ನಾನು ಮಾಡ್ಕೊಂಡಿರೋದು ನಮ್ಮ ಗಾರ್ಡನ್ನಲ್ಲಿ. ನೀವು ನನ್ನ ಗಾರ್ಡನ್ ನೋಡಿರ್ಬೋದು, ನಾನು ಯಾವ್ಯಾವ ರೀತಿ ಸೊಪ್ಪುಗಳನ್ನ ಹಾರ್ವೆಸ್ಟ್ ಅವು ಚೆಲ್ಲಬೇಕಾದ್ರೆಲ್ಲ ನಾನು ವೀಡಿಯೋ ಮಾಡಿ ತೋರಿಸಿದ್ದೀನಿ. ನೋಡಿ, ಇವತ್ತು ನಾನು ಇಷ್ಟು ಸೊಪ್ಪನ್ನು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಜೊತೆ ಬರ್ತೀನಿ. ಧನ್ಯವಾದಗಳು ಸ್ನೇಹಿತರೆ.